ಏ ಕಾಕ, ಲಘು ಬಾರೋ, ಸಾಹಿತ್ಯ ಬಾರೋ, ಜಲ್ದಿನ ಬಾರೋ.
ತಡೀಲಿ ಅಪ್ಪ, ಬರುದ ಈಗ ಬಂದು ಯೂಸ್ಕೊಳಕತ್ತೇನಿ. ಲಘು ಬಾರೋ ಲಘು ಬಾರೋ ಸಾಯ್ತೇನಂದ್ರ.
ಕೈ ನುಸಾತು.
ಅಲ್ಲ, ಕೈ ನುಸಾತ್ರ ಉದ್ದ ಆಗ್ಬೇಕ ನೀನು ಅದಕ್ಕೆ ಮತ್ತೆ.
有人，
ಬಡ ಬಡ ಕಸ ಹುಡ್ಕೋದ, ಕಸ ಎಲ್ಲ ಆರ್ಸ್ಬೇಕು.
ಕಸ್ಬರ್ಗಿ.
ಕಸ ಆರಿಸ್ಲೇಕುನ ಟಚ್ ನೋಡಿ.
ಅಲ್ಲೇ ಕಾಕ, ನಿಂಗ್ ಕಸ್ಬರಿ ತರಾಕ ಆಕತ್ತಿಲ್ಲ, ಕಸ್ಬರಿ ಮಕದವನ ಸೊಳ್ಳೆ ಮಗನ.
ಅಲ್ಲಿ ಕಸ್ಬರಿ ಮಕ್ಕದಾನು ಅಂತಿ, ಸೊಳೆ ಮಗನು ಅಂತಿ, ಸುಮ್ ಚಪ್ಪಲ್ ತೊಗೊಂಡ್ ಹೊಡೆದ್ ಬಿಡಬಾ.
有人，
ಅಲ್ಲಲ್ಲೇ ನಿಮ್ಮ ಅಪ್ಪ ನೋಡಿದ್ರ ನನ್ನ ಮಗ ಸಾಲಿ ಕಲಿಯುವಲ್ಲ, ಕೆಲ್ಸ ಕೂಡ ಹೋಗುವಲ್ಲ, ಪಾಲ್ತು ಅಡ್ಡಾಡಕತ್ತಾನ, ಹುಡುಗರು ಕೂಡ ಹೋಗ್ತಾರ, ಹಳ ಹಿಡಿತಾನ ಅಂತೇಳಿ ನನ್ನ ಜೋಡಿ ಪಾನಿಪುರಿ ಮಾರಾಕ ಕಳ್ಸಿದ್ರ ನೀನ್ ನೋಡ್ರಿ ನನಗ ಉಲ್ಟಾ ಮಾತಾಡ್ತಿ ಇಲ್ಲಿ. ಆ ನೀ ಕೇಳ್ದ ಕೇಳ್ದ ಪಾನಿಪುರಿ ಕೊಡ್ತೇನೇನಿಲ್ಲ ನಾನು? ಆ.
ಅಲ್ಲಿ ಕಾಕ, ನಾಚಿಕ್ ಬರಲ್ಲ? ನಾನು ಉಪಕಾರಕ್ಕೆ ಮಾಡತ್ತೆ ನಾನು. ಅತ್ತ ಕಸ ಹುಡುಗಾಕು ಅಸ್ತಿ, ಬಾಂಡೆ ತೊಳ್ಯಾಕು ಅಸ್ತಿ, ನಾಚಿಕ್ ಬರಲ್ಲ? ಸಣ್ಣ ಹುಡುಗಕ್ಕೆ ಕೆಲಸ ಮಾಡಿಸ್ತೀಯಲ್ಲ.
ಪುರಿ ಅಂಗಡಿ ಐತ್ಲೆ, ಪಾನಿಪುರಿ ತಿಂದ್ ಹಾಕಿ ಹೊಡೋಗ್ಬಿಡು.
ಅಲ್ಲಿ ಒಂದ್ ಹೊಸ ಗಟ್ಟಿ ಬಡ್ದಾನ್ಲೆ, ನನ್ನ
ಸುಮ್ನೆ ಬಾರಿ.
ಬರ್ರಿ,
ನೆನಪೈತೆ.
ಹೆಂಗ್ ಪ್ಲೇಟ್ ಅಣ್ಣ?
ಹೆಣ್ಮಕ್ಳು ಅಟ್ಟ ತಿನ್ನಂಗಿಲ್ರಿ, ಗಂಡ ಮಕ್ಳು ತಿನ್ಬೋದು ಪಾನಿಪುರಿ.
有人。
ಇಲ್ಲ, ರೋಡ್ ಒಂದು ಮಾಡ್ಸಾಕ ಹೇಳಿ ನೀ ಇನ್ನೂ ಮಾಡವಲ್ರ. ಎಲ್ಲ ಒಂದ್ ಇದಾಗೈತಿ.
ಪಾನಿಪುರಿ ನೋಡಿ ಅಷ್ಟು ಕಡಿತೀವಿ.
ಈ ತೋರಿ, ನಿಮ್ಗೆ ಎಷ್ಟು ಕೊಡ್ರಿ ಅಣ್ಣ?
ಹೆಂಗ್ ಪ್ಲೇಟ್ ಅಣ್ಣ?
20 ರೂಪಾಯಿ ಪ್ಲೇಟ್ ರೀ.
ಭಾಳ ತಿನ್ನೋದು ಬೇಡ, ಎಡ ಪ್ಲೇಟ್ ತಿನ್ನೋ ಯಾಕ?
ನಾವು ಊಟ ಮಾಡಿ ಬಂದ ಹೊಟ್ಟೆ ತುಂಬತ್ಲಪ್ಪ.
ಹೌದಾ? ಹಂಗಾರೆ ಎಡ ಪ್ಲೇಟ್ ಅಣ್ಣ, ಎಡ ಪ್ಲೇಟ್.
ಎರಡ ಪ್ಲೇಟ್ ಕೊಡ್ರಿ. ತೋರಿ.
ಏಯ್ ಅಕ್ಕ.
ತೋರಿ. ತಡ್ರಿಪ್ಪ, ಅಟ್ ಕಾಲು ನುಸಾತೈತಿ, ಒಂದ್ 5 ನಿಮಿಷ ತಡ್ರಿ.
ಅಯ್ಯೋ, ಚಾನ್ಸ್ ಸಿಕ್ಕೈತ್ಲೆ ದೋಸ್ತ, ಅಣ್ಣನ್ ಕಾಲ್ ನೋಡಿ.
ತಿಂದು ಓಡಿ ಓಡಿ.
ಹೊಡೆದಾಡಿ ಓಡಿ ಹೋಗ್ಬಿಟ್ಟಿರ.
ಇವನು ಕಳ್ಸಿಲ್ಲ ಅಣ್ಣ, ಹಾಕು.
ಆಗೈತ್ ನೋಡ್ರಿ ಅಣ್ಣ, ಸುಕ್ಕಾಪುರಿ ರೀ. ಕೋಳಿ ಬೇಡ, ಸುಕ್ಕಾಪುರಿ.
ಕೊಡ್ರಿ.
ಒಂದ್ ಸ್ವಲ್ಪ ಟೇಸ್ಟ್ ಮಾಡ್ರಿ ಅದನ್ನ.
ಏ ಮಸ್ತ್ ರೀ.
ಜಾಸ್ತಿ ಹಾಕ್ರಿಪ್ಪ, ಹಂಗ್ಯಾಕ್ ಮಾಡಂತೀರಿ?
ಸುಕ್ಕಾಪುರಿ ರೀ ಇದು, ಪಾನಿಪುರಿ ಅಲ್ಲಿದೆ, ಸುಕ್ಕಾಪುರಿ ಇದೆ.
ಹಿಂಗ್ ಮಾಡಿ ಮಾಡಿ ಎಷ್ಟು ಮಂದಿ ಬಳಸಿರಿಪ್ಪ ನೀವು?
ಏ, ನಾವು ಪಾನಿಪುರಿ ಹಾಕ್ರಿಪ್ಪ.
ಇಲ್ಲ ಇಲ್ಲ, 20 ರೂಪಾಯಿಗೆ 5 ಪೀಸ್ ರೀ ಅವ. 2 ರೂಪಾಯಿ ಒಂದ್ರಿ.
ಏ, ಆತ ಆತಲ್ಲ ಅಣ್ಣ.
ತೋರಿ.
ಹಾಕು ಅಣ್ಣ.
ಹಂಗ ಕೊಡ್ರಿ ಮತ್ತೆ.
ಅಣ್ಣ, 2 ಪ್ಲೇಟ್ ಹೇಳಿರಿ ನೀವು, 2 ಪ್ಲೇಟಿಗೆ 3 ಸುಕ್ಕಾಪುರಿ ಕೇಳಿದ್ರ
ಆ ಕೊಡ್ರಿ. ಏನು ತಿನ್ನೋರ್ ಹಿಂಗ್ ಮಾಡ್ತೀರಲ್ರಿಪ್ಪ ನೀವು?
ಸುಮ್ಮನೆ ಬುನ್ಗಿ ಟೈಮ್ ಅಂತ ಕೊಡಾಕತ್ತೇನ್ರಿಪ್ಪ.
ಕುಡಿಯಾಕ ನೀರಲ್ಲಿ ಇಟ್ರಿ.
ಅಲ್ಲಿ ಹಿಂದ್ ಕೆರಿ ಐತ್ ನೋಡ್ರಿ, ಬಾಜು ಕೊಡ ಇಟ್ಟ ನೋಡಿ, ತಗೋರಿ.
ಇಲ್ಲ, ಬ್ಯಾಡ್ರಿ. ಅಣ್ಣ, ಎಷ್ಟತ್ತ?
ನಿಮ್ 40 ರೂಪಾಯಿ ಆತ್ರಿ ಅಣ್ಣ.
ಏ, ನಾ ಕೊಡ್ತೇನ್ಲಿಪ್ಪ.
ನಾ ಕೊಡ್ತೀನಿ ಸುಮ್ನೆ.
ನಾ ಕೊಡ್ತೇನ್ಲಿ.
ನಾ ಹೇಳ ಅಂತೇನಿ, ನಾ ಕೊಡ್ತೇನೆ ಸುಮ್ನೆ.
ಒಂದ್ ತಲೆ ಕೆಳ. ನಾ ಕೊಡ್ತೇನೆ.
ನಾ ಕೊಡ್ತೇನೆ, ನಾ ಅಂತೇನೆ, ನಾ ಕೊಡ್ತೇನೆ.
ನಾ ಕೊಡ್ತೇನೆ. ಏ, ನಾ ಕೊಡ್ತೇನೆ, ನಾ ಕೊಡ್ತೇನೆ.
ಹ್ಞೂ, ತಿನ್ನಾಕ ನೋಡಿದ್ರೆ 2 ಪ್ಲೇಟ್ ಕೊಡಂದ್ರ ರೊಕ್ಕ ಇಪ್ಪರಿ ಅವ್ರ ಕಡೆ.
ನಾ ಕೊಡ್ತೇನೆ, ನಾ ಕೊಡ್ತೇನೆ, ನಾ ಕೊಡ್ತೇನೆ, ನಾ ಕೊಡ್ತೇನೆ.
ನಾ ಕೊಡ್ತೇನೆ, ನಾ ಕೊಡ್ತೇನೆ, ನಾ ಕೊಡ್ತೇನೆ, ನಾ ಅಂತಾನೆ, ನಾ ಕೊಡ್ತೇನೆ.
ನಾ ಕೊಡ್ತೇನೆ, ನಾ ಕೊಡ್ತೇನೆ, ನಾ ಕೊಡ್ತೇನೆ, ನಾ ಕೊಡ್ತೇನೆ.
ಏ ಲೇ, ಯಾರು ಒಬ್ಬ ರೊಕ್ಕ ಕೊಡ್ರಲೇ, ಹಾಫ ಮಕ್ರಿ ನಿಂದ್ರಲೇ. ನಿಮ್ಮ ಅವ್ರು ನಿಮ್ಮ ತಿನ್ನಾಕ ಓಡಾಟ್ರಲ್ಲೇ, ನಿಮ್ಮ ಅವ್ರು ನಿಮ್ಮನ್ನ ಬೆಳತಾನಕ ಹೇತ್ಕೋದ ಕುಂದ್ರಲಿ.
有人，
ಏನೋ ನಿಮ್ಮ ತಿಂತಿದ್ದು ಹಾಟಿ ಹತ್ತಬಾರ್ದದ. ಕಷ್ಟಪಟ್ರೆ ನಾ ಪಾನಿಪುರಿ ಮಾಡ್ಕೊಂಡ್ ಬಂದು ಹಚ್ಚಿದ್ರೆ ತಿಂತಿರಲ್ಲೇ ನಿಮ್ಮ ಅವ್ರು ನಿಮ್ಮನ್ನ. ಸಿಗ್ರಿ ನೀವು ಎಲ್ಲಿ ಹೋದೆವು ಅವನು
ಏ, ಹೊಡ್ಲಿ ಹೊಡ್ಲಿ, ಇಲ್ಲೇ ಅದ, ಹೊಡಿ ಹೊಡಿ.
ಪಿಸರ್ ಗಡಿಯ ಹೊಡಿ ಹೊಡಿ. ಅಲ್ಲೋ ಮರಿ, ಪಾನಿಪುರಿ ತಿಂದು ಹಂಗ ಓಡಿ ಹೋದಲ್ಲ ಅವ.
ಏ, ಆಯ್ತು ಹೊಡಿ.
ನೀ ಎದಕ್ ಬಂದಿಲ್ಲ ನನ್ ಜೋಡಿ?
ಏ, ಏನು ಬಾ ತಡಿ, ಏನು ಬಾ.
ಒಬ್ಬ ಅಲ್ಲಲೇ, ಪಾನಿಪುರಿ ತಿಂದು ಹಂಗ ಓಡಿ ಹೋದ್ರ ನಿನಗೆ ಎದಕ್ ಕರ್ಕೊಂಬಂದ್ ಕರ್ಸೇನು ನಿನಗಿಲ್ಲಿ? ಏ ಅಂತೀರಿ ನಾನಿಕ ಗಂಡೆ ಯಾವ ಯಪ್ಪ ಇವ?
有人。
ರೊಕ್ಕ ಇದು, ರೊಕ್ಕ ಕೊಡ್ತಿದ್ದು ಹೋಗ್ತಿದ್ಯಲ್ಲೇ ಬಡನಿಗೆ.
ಅಲ್ಲೇ ಎಲ್ಲೆಲ್ಲಿ ಹೊಕ್ಕಿಲ್ಲ ನೀ? ಸುಮ್ ಕುಂದ್ರಿ ಇಲ್ಲಿ ಬಾಜುಕ. ಬರ್ರಿ ಸರ.
ಪಾನಿಪುರಿ ತಿನ್ಸ್ಪ.
ಪಾನಿಪುರಿ ಕೊಡ್ರಿ.
ಹಾಂ, ಹೆಂಗೆ ಪ್ಲೇಟ್?
ಅರೆ 20 ರೂಪಾಯಿ ಪ್ಲೇಟ್ ರೀ.
ಹೆಂಗೆ ಪ್ಲೇಟ್?
ಮನ್ಯಾಗ ಮಾಡಿದ್ರಿ, ಮಸ್ತ್ ಫ್ರೆಶ್ ಐತ್ರಿ, ತಿಂದು ನೋಡ್ರಿ ನೀವು. ಅವ್ರ ಇವ್ರಂಗ ಎಲ್ಲೆಲ್ಲರ ಕೈ ಹಾಕಿ ನಾವು ಮಾಡೋದಿಲ್ರಿ.
ಹೌದು ರೀ.
ಚಲೋ ಫ್ರೆಶ್ ನೋಡ್ರಿ, ಕೈ ತುಂಬ ಅದ.
ನಿಂದ ಕೈ ಹಾಕುದಿಲ್ಲ ಗೊತ್ತೈತಿ.
ಇವನ್ನ ಹಾಕೋತೇವಿ. ಎಷ್ಟು ಒಂದ್ ಪ್ಲೇಟ್ ಕೊಡ್ರಿ. ಪ್ಲೇಟ್ ಕೊಡ್ಲಿ, ಪ್ಲೇಟ್ ಕೊಡ್ಲಿ.
ಪ್ಲೇಟ್ ಕೊಡಾಕ ನಿನಗ ನೀ ಅದೇ ಅಲ್ಲ,
ತೋರಿ, ಎರಡು ಪ್ಲೇಟ್ ಕೊಡ್ರಿ.
ಒಂದು ಪ್ಲೇಟ್.
ಒಂದೇ ರೀ.
ಏ ಪ್ಲೇಟ್ ಗಂಧವದೆ.
ಏ ಮಬ್ಬ ಹೋದಂದೆ ಗೊತ್ತಾಗ್ತಿತ್ಲ ನೋಡಿ ಪ್ಲೇಟೆ ತೊಳೆದು ಕೊಡಿದೆ.
ಸಾರಿ.
ಏನ್ ಕಾಕ ಪ್ಲೇಟ್ ತೊಳೆದು ಕೊಡಾಕತ್ತಿಲ್ಲೋ? ನಾಚಿಕೆರ ಬರ್ತೈತಲ್ಲ ಬಿಸಿಚು.
ಅಲ್ಲೇ ನಿನಗ್ ಗೊತ್ತಾಕತ್ತಿಲ್ಲ, ಆ ಪ್ಲೇಟ್ ಅದು ತೊಳಿಬೇಕನ್ನೋದು ಗೊತ್ತಾಕತ್ತಿಲ್ಲ?
ಏ ನಿನ್ನ ಕೈಯಾಗ ಅದು ಆಗ್ಲಿಕ್ಕಂದ್ರ ನಂಗಾರ ಕೊಡ್, ನಾರು ತೊಳಿತೀನಿ.
ಎಲ್ಲಿದಾವು? ತೊಳಿ ಮತ್ತೆ.
ಏ
ಯಾರ್ ನೋಡು.
ಸರ್ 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 ಕೊಟ್ಟೆ ತಡ್ರಿಪ್ಪ.
ಈ ತೊಳೆದು ಕೊಡಿದೆ, ಇಲ್ಲ ಬೇರೆ ಪ್ಲೇಟರ್ ಕೊಡೆ.
ಒಂದ್ ತಡಿ.
ತೋರಿ, ಚಲೋ ಪ್ಲೇಟ್ ಐತಿ.
ಪಟ್ ಕೊಡು ಮಾರ.
ಹಾ ಕೊಟ್ಟೆ ರೀ. ಸಣ್ಣ ಹುಡುಗಿ ಕೊಡದ್ ಬಿಟ್ಟು ಅವ ತಿನ್ನಾಕತ್ತಾನ. ತಡಿಪ, ಈ ಸಲ ಹುಡುಗಿಗೆ ಕೊಡ್ತೇನೆ.
ನಮ್ಮ ನೀರ್ ಗಿರ್ ಹಾಕ.
ಆ ಹುಡುಗಿಗಂತ ಹೇಳಿ ನೀವ ತಿನ್ನಾಕತ್ತೀರಲ್ರಿಪ್ಪ.
ಹಾಕ ಹಾಕ, ಇನ್ನೂ ಅದಾವ ತಗೋ, ಹಾಕ.
ಆ
ಹಾಕ.
ಪಾಪ ಹುಡುಗಿದು ಬಾಯಿ ಬಿಟ್ರು ನೋಡಾಕತ್ತೈತಿ ನೋಡಲ್ದ, ಬಾಯ ನೀರ್ ಹಂಗ ಹೊರ ಬೀಳಾಕತ್ತಾವ.
ತಗೋ, ಹಾಕ ಹಾಕ ಇಲ್ಲಿ.
ಸ್ವಲ್ಪ ಪುಡಿ ಪುರಿ ಹೊಡೆದೈತ್ರಿ, ಅದ್ರಾಗ ಒಳಗ ಮಿಕ್ಸ್ ಮಾಡ್ಯಾನ ನೋಡ್ರಿ.
ಲೇಟ್ ಬಾ ತೊಂಬ ಅಂದ್ರ ನೋಡ್ದು ಮೂರ ತಂದಿಟ್ಟಿ.
ಪಟ್ ಪಟ್ ಕೊಡು.
ಹಾಕಿ ಬಿಡೋದ್ರು ಕೈ ಏನಿದೆ ಅಪ್ಪ?
ನಾನು ಎಷ್ಟು ಹೋದನ್ರಿ ಇವ?
ಇಪ್ಪ ನಮ್ಮ ಅಣ್ಣನ ಮಗ ರೀಪ ಅವ.
ಹೌದು.
ನೋಡ್ರಿ, ಇದ ಕಾಕ ಅನ್ನೋದು ಬಿಟ್ರಿ ಲೇ ಕಾಕ ಅಂತನ್ರಿ.
ಏ ನಮ್ಮ ದೊಡ್ಡವ್ರಿಗೆ ಮರ್ಯಾದೆ ಕೊಡು ಮಾತಾಡ್ಬೇಕ.
ಅಂತ ಚಂದ ಫ್ರೀ ಫೈರ್ ಆಡತ್ತೀನಿ, ಅದನ್ನು ಕೆಡಿಸಿದ.
ಆಯ್ತು ಆತು, ಫ್ರೀ ಫೈರ್ ಆಡಾಗ್ತದ.
ಚಲೋ ಕಸ್ಟಮರ್ ಬಂದ್ ನೋಡುವ.
ಏ ಅಣ್ಣಾರ, ಪಾಪ ಹುಡುಗಿ ತಿನ್ಲಿ ಬಿಡ್ರಿಪ್ಪ. ಅದು ಪಾಪ ಹುಡುಗಿ ಹಂಗ ಮಕ್ಕ ಮಕ್ಕ ನೋಡಾಕತ್ತೈತ, ನಾ ಹಂಗ ಕಸ್ಕೊಂಡ್ ತಿಂತೀರ ಅಲ್ಲಿ ನಿಮ್ಗ ಗೊತ್ತಾಕತ್ತಿಲ್ರಿ. ಬೇಕಂದ್ರ ಒಂದ್ ಪ್ಲೇಟ್ ಎಸ್ಕೊಂಡ್ ತಿನ್ರಿ.
ನನ್ಗೆ ಬೇಡ ಬೇಡ ಪಾನಿಪುರಿ.
ಏ ಬಾ, ಕರ್ಕೊಂಡ್ ಬರ್ತೀನಿ. ಏನು ಮಾರ?
ಚಲೋ ಕಸ್ಟಮರ್ ಬಂದ.
ಹೋಗೋಣ ಬಾ. ಏ ಕೊಡು, ಇನ್ನೊಂದು ಪ್ಲೇಟ್ ಕೊಟ್ಟು ಪಟ್ನ.
ಅಲ್ರಿ, ಆ ಪಾಪ ಹುಡುಗಿ ತಿನ್ನಾಕತ್ತೈತೆ, ಅದನ್ನ ಬಡ ಬಡ ಕಸ್ಕೊಂಡಕಾರ ತಿಂದ್ರ ಮತ್ತ ಅದು ಹುಡುಗಿ ಓಡುದಲ್ಲ.
ಆತ ಆತ್, ಕೊಡು ಕೊಡಿ ಈಗ ಕೊಡು ಕೊಡು.
ನಿಮ್ಮ ನಮ್ ಬೇರೆದ ಬಡದ್ ಹೊಕ್ಕಿದ್ಲಕ್ಕಿ.
ಏ ಇದು ಏನು ಕೆಲಸ ಅದು ಮಾಡಲಿ ಸುಮ್ಕೆ.
ಅಲ್ರಿ ಸರ, ನಾನು ಅದನ್ನ ಹೇಳತ್ತೇನ್ರಿ.
ಇನ್ನೂ ಅದು ಒಳಗಿಂದ ಒಂದು ಐತಿ ಯಾ ಪುರಿ.
ಇನ್ನೊಂದು ನೆನಪಿಟ್ಟ ಬಿಟ್ರಿ.
ಹಾಂ, ಈಗ ಪ್ಲೇಟ್. ಹಾಂ, ಮತ್ತೆ ಒಂದು ಪ್ಲೇಟ್ ಕೊಡೆ.
ಪ್ಲೇಟ್ ಕೊಳ್ಳ ಏನ್ ಒಂದು ಪೀಸ್ ಕೊಳ್ರಿ.
ಒಂದು ಪ್ಲೇಟ್ ಕೊಡು.
ಪ್ಲೇಟ್ ಕೊಳ್ಳೆ ಕೊಡಬಾರ್ಲಿ ಪ್ಲೇಟ್ ಕೊಡಬಾ.
ಹಾಂ
ಮೂರ ತಂದಿ, ನಾನ್ ಮಾಡ್ಲಿ?
ಅದು ಕೊಡದ್ರ
ಕೊಡ್ಬಾ.
ಸ್ವಚ್ಛ ಐತಿಲ್ಲ.
ನೋಡಂತ.
ಯಾವ ಜಿಂಗ್ರು ಮಕ್ಕದವನ.
ಏನ್ಲಿ ಇದು ಹಂಗೈತಿಲ್ಲ.
ಏ ಸರ, ಒಂದಿಟ್ಟು ಬಿದ್ದಿರ್ತಾವ ತಗೋರಿ ಅವ.
ಏ, ಎರಡ್ ಪ್ಲೇಟ್ ಅದಾವ ನೋಡೋದ್ರು.
ಪ್ಲೇಟ್ ಆತ್ ನೋಡ್ರಿ.
एक प्लेट आते.
ಹಾ, ಇನ್ನೊಂದು ಪ್ಲೇಟ್ ಹಾಕ್ಲೆ? ಏಕ್ ಪ್ಲೇಟ್ ಖಾತಾ. ಹಾ.
नहीं नहीं कहती, उसका मतलब है नहीं, ಇಲ್ಲ ಬೇಡ ಅಂತ.
ತಿನ್ನಂಗಿಲ್ಲ ಅಂತ.
ಇಲ್ಲ, ಹಾಗಿನ ಕೊಟ್ಬಿಡು.
ಏನ್ ಕಂಡ್ಬಿಟ್ಟಿದ್ವಿ ಅಂದ್ರೆ ಅವ್ರ ಮನ್ಯಾಗ ರೊಕ್ಕ ಸುಳ್ಳು ಹೇಳಿ ಇಸ್ಕೊಂಡ್ ಬಂದಿರ್ಬೇಕು. ನೀನ ಬಂದ್ ರೊಕ್ಕ ಹೊಡ್ಯಾಕ 20 ರೂಪಾಯಿ ಕೊಡಪ್ಪ.
ತಲೆ ಕೊಡ್ತಾವ. ನಡಿ, ಹೋಗೋಣ ನಡಿ, ಸಾಕ್ ಬಾ.
ಇಂಥವ್ರ್ ಕರ್ಕೊಂಡ್ ಬಂದ್ರಿ ಇದಾನು. ನೀರ್ ಪಾರ ಈ ಕಡೆ ಸೈಡ್ ಗಿಡ್ಲಿಕ್ಕೆ ಬರ್ರಿ ಅಣ್ಣ. ಆಯ್ತು, ತಾಲಿ ತುಲಿ ತಾಲಿ ತುಲಿ ತಾಲಿ ತುಲಿ ಅಂದ್ರೆ ಏನು ಮರ ಅದು?
ಏಟ್ ನೋಡ ಬದ್ನಿ ಊಟ.
ಏ ತುತಲೆ ತಲೆ ತಲೆ ತಾನಿ ತುಲಿ ತೊಲೆ.
ಅಂದ್ರೆ ಏನು ಮರ ಅದ?
ಏ ಅಣ್ಣ, ಹುಚ್ಚಿರ್ಬೇಕು ನೋಡು.
ಸುಮ್ ಕುಂದ್ರು ಹೋಪ ತಿನ್ನೋದತ್ತ.
ಪಾನಿಪುರಿ ಮಾರ.
ಹಾ.
ಪಾನಿಪುರಿ ಐತು ಮರ್ಯ. ತಾಲಿ ತುಲಿ ತಾಲಿ ತುಲಿ ಅಂದ್ರೆ ಏನಂತ ಕೇಳ ನಾನು.
ಏ ತಾಲಿ ತುಲಿ ತೊಲೆ ತರ ತಾಲಿ ತುತ.
ಅಗ್ಗೋ ನೋಡ್ ಹಾಳ.
ಹುಚ್ಚಿಗೆ ನೋಡು.
ಏ ಸುಮ್ ಕುಂದ್ರು ಮಾರೇನಿ, ಏ ಕೊಡು ಮಾರೇನಿ.
ಏನ್ ಪಾನಿಪುರಿ ಕೊಳ್ಳೆ?
ಹಾ ಇಲ್ಲ, ಮತ್ ಬ್ಯಾರೆ ಕೊಡ್ತೀನಿ.
ಹಾ,
ತಾತಿ ತುಲಿ ತೊಲೆ.
ಕಾಲ್ಮರ್ಲೆ ಹೊಡಿಪಾ. ತಾತಿ ತುಲಿ ಪಾತು ಪುಲಿ ಯಾವ ಊರ್ ಭಾಷೆ ಓ ಮರ ಇದ?
ಏ ತೊಲ ತೊಲೆ ತುಲೆ ತನ ತುಲೆ ತನ ತಾನ ತುತ ತತ.
ಏ ಬರಲ್ಲ ಮಾರೇ.
ನೀ ಏನ್ರ ಏನ್ರ ಮಾಡ್ಕೊಂಡು ತಗೋರಿಪ್ಪ. ಪಾನಿಪುರಿ ಕೊಡ್ತಾನೆ, 20 ರೂಪಾಯಿ ನೋಡಪ್ಪ.
ಯಾ ತಾಲಿ ತುಲಿ ತಲೆ ತಲೆ ತುಲಿ.
ಹಾ, ನೋಡು.
ಯಪ್ಪ, ನೀ ಏನ್ ತಲೆ ತಿನ್ನಾಕ್ತೀವ ಮಾರೇ? ಹಾಕೊಡ್ ಲಘು ಸ್ವಲ್ಪ.
ತಲೆ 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 ತ.
ಕೊಡ್ತೇನೆ ತಡಿಪ್ಪ. ಹಗ್ಗು
ಪ್ಲೇಟ್ ಪ್ಲೇಟ್ ಅಂದ್ರ ಪ್ಲೇಟ್.
ಲೇಟ್ನಾ?
ಹಾ,
ನಿಂಗ್ ಬೇಕು?
ನಾವು ಅಂದ್ರ ಆಗುತ್ತೆ.
ಹಾ ಒಂದಾತ ತುತ ಅಂದ ಅಂತ.
ನಾವು
ಐದ ಬರ್ತಾವ ಐದ.
ಹಾ ತಾಯಿಲ ತಾಯಿಲ ಈ ತಾತರ ತಾಲ.
ಅಲ್ಲೋ
ಏ ಬಾಳ ಮಗನ.
ಬಂದು ಹೋಗ್ಯಾವ. ತಾಲಿ ತುಲಿ ತಾಲಿ ತುಲಿ ಅಂದ್ರೆ ಏನ?
ಪಾನಿಪುರಿ.
ಪಾನಿಪುರಿ ಅಂದ್ರ ಅವ ನಾ ಬ್ಯಾರೆ ತಿಳ್ಕೊಂಡೆ ತುಳ ಇದು ಮಾಡ್ಬಿಟ್ಟೆ ನಾನು.
ಹಾ ಹಾ,
ತಾಲಿ ತೊಲಿ ತಲೆ ತಲೆ.
ಮತ್ತ ಹಂಗ ಅಂತೀಯ ಲೋಪ.
ಸುಮ್ ಕುಂದ್ರಲೇಪ, ಬ್ಯಾರೆದ ತಿಳ್ಕೊಳಕತ್ತಾನಲ್ಲಿ.
ಹಂಗ ನಾತಾನಲ್ಲ ಯಪ್ಪ. ನೀವು ಹಂಗ.
ಇಬ್ರು ಫೈಟ್ ಅದಾರ ತಗೋ.
ಆಗಲೇ ಅಲ್ಲಿ ಪ್ರಿಪೇರ್ ಆಡಕ್ ಹೋಗ್ಯಂಪ ಬಡ್ಯಾತನ್.
ಏ ಅಪ್ಪ,
ಬಾಯ್ ಮಾಡ್ಬೇಡಪ್ಪ.
ಆತೋಪ್ಪ.
ಹಾಕೊಲ್
ಹಂಗ ಇರ್ಬೇಕು.
ನೀನ ನೀನು.
ನೀನು
ನೀನು ನೀನು.
ನಾವ್ ಅಲ್ಲಿ ಒಪ್ಪ.
ಹಾ ನೀನ ನೀನ.
ಎಲ್ಲಿ ಎಲ್ಲಿಂದ ಬರ್ತೀರಿ ಲೇಪ? ಕರ್ನಾಟಕದ ಕನ್ನಡ ಮಾತಾಡಕ್ ಬರಲ್ಲ ಅಂದ್ರೆ ಯಾಕೆ ಬರ್ತೀರಿ ಇಲ್ಲಿ?
ಏ ನನ್ನ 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 ನನ್ನ.
ಅದ್ರ ಕುನೀರು ಮರ್ಯ.
ಸೈಕ್ ಇರ್ಬೇಕು ನೋಡು ಇಬ್ರು.
ಏ ಮುಟ್ ಪಾನಿಕೆ ಏ.
ಮುಗೀತ್ ನೋಡು.
ಏನದು ಅದೇ ಬಕಾಸುರ.
ಹ್ಮ್ ನಾತಿನ ನೀ ಅನ್ನಮ್ಮ.
ಏನ್ ಗೊತ್ತಾಗವಲ್ತೆಪ್ಪ, ನಿಮ್ಮನ್ನ ಕೈ ಮುಗಿತೀನಿ, ಇಲ್ಲಿ ನಿಂದ್ರಾಕ್ ಬಿಟ್ಟು ಹೋಗ್ಬಿಡ್ರಿ ಸುಮ್ಮನೆ.
ನಕ್ಕ.
ರೊಕ್ಕನ ಕೊಡಕ್ ಹೋಗ್ಬೇಡ್ರಿ, ಹೋಗ್ರಿ ಮರ್ಯ, ಹೋಗ್ಬಿಡ್ರಿ ಆ ಕಡೆ. ಕಣ್ಣು ಮರಿ ಮನ ಮರಿ ಕಾಲ್ನಗತ್ತಾವ, ಎತ್ತಾರ ಹೋಗ್ರಿ.
ಏಕ ನಂಬರ್ ಐತ್ ನೋಡು ಪಾನಿಪುರಿ.
ಲೇ, ಮಗನ ರೊಕ್ಕ ಕೊಡ್ಲೆ.
ಬರಾಬರ ಮಾಡು ಅಂಗಡಿಗೆ.
ರೊಕ್ಕ ಕೊಡ್ಲೆ, ಏ ಹಿಡಿಯೋದಿಲ್ಲ ಅವ್ನು.